ಯಶೋದಕ್ಕ, ಯಶೋದಕ್ಕ. ಓ ಜಯಣ್ಣ, ಏನು ಅಲ್ಲಿ ಹೋಗಿಲ್ವಾ?
ಓಹೋ ಹೋ, ಏನು ಪದ್ಮವ, ಬಾ ಬಾ, ಕುತ್ಕೋ ಬಾ. ಏಯ್ ಕುತ್ಕೋ ತಗಿ ಮೇಕೆ, ಕುತ್ಕೋವ. ಅವೆಲ್ಲ ಯಾಕಿರೋದು? ಏಯ್ ಕುತ್ಕೋ ಕುತ್ಕೋ.
ಅಯ್ಯೋ ಇರ್ಲಿ ಸುಮ್ಮನಿರಣ. ಅಲ್ಲ ಕಣ, ನೀನು ಸರಿ ಬಿಡು, ನೀನು ಮುಂದ್ಗಡೆ ನಾನು ಮೇಲ್ ಕುತ್ಕೊಂಡು ಸರಿಯಾ?
ಅಯ್ಯ ಕುತ್ಕೋ ಕುತ್ಕೋ, ಇರೋದ್ಯಾಕೆ? ನಮ್ಮ ತಂಗಿರಂಗಲ್ವ ನೀವು?
ಅಯ್ಯೋ ಸುಮ್ಮನಿರಣ, ಪರವಾಗಿಲ್ಲ. ಎಲ್ಲ ಯಶೋದಕ್ಕ?
ಒಳಗವಳೆ, ಮೈಸೂರಿಗೆ ಹೋಯ್ತೇವಿ ಕಣ ಮನೆಗೆ, ಹೋಗ್ಬಿಟ್ಟು ಬರೋದ ಅಂತ.
ಈಗ ಕಣ?
ಹೊಸ ಕೆಲಸ ಅದೇ, ಒಂಚೂರು ಹೋಗ್ಬಿಟ್ಟು ಬರ್ಬೇಕು, ಮೈಸೂರಿಗೆ ಹೋಯ್ತೀವಿ, ಹಂಗೆ ಮನೆಗೆ ಹೋಗ್ಬಿಟ್ಟು ಬರೋದ ಅಂತ. ಹೋಗು ಬರೋಗು ನೀನುವೇ, ಹೋಗ್ಬಿಟ್ಟು ಬರೋದು ನಡಿಯವ.
ಹೇ ಬೇಡ ಹೋಗೋಣ, ಇನ್ನಸ್ತಿ ಯಾವಾಗಾರ ಬರ್ತೀನಿ.
ನಡಿ ಮಗ, ನಡಿ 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 ನೋಡುವೆ.
ಅಯ್ಯೋ ಇನ್ನೊಂದು ಯಾವಾಗಾರ ಮೈಸೂರು ಹೋಯ್ತೀನಲ್ಲ, ಬರ್ತೀನಿ ಸುಮ್ಕಿರಣ.
ಏ ಇಲ್ಲ ಇಲ್ಲ ಇಲ್ಲ, ನೀನು ಇವತ್ತೇ ಬರಬೇಕು, ನಡಿ ನೀನು ನೋಡುವೆ. ಯಾವ ಮಟ್ಟಿಗೆ ಅದೇ ಗೊತ್ತಾ ಮಗ ಮನೆ, ನಮ್ಮ ಊರಲ್ಲಿ ಯಾವ ಬೊಡ್ಡೆಗಳು ತಗೊಂಡಿಲ್ಲ ಅಂತ ಮನೆಯ, ಅಂತ ಮನೆ ತಗೊಂಡಿನಿ ಕಣ್ ಮಗ, ನೀನು ಏನಾರು ಅನ್ಕೋ.
ಅಯ್ಯೋ ಹೆಂಗೋಣ, ಹೆಂಗೋ ಚೆನ್ನಾಗಿರೋಣ, ನಮಗೂ ಅದೇ ಅಣ್ಣ ಬೇಕಾಗಿರೋದು. ಅಯ್ಯೋ ಅಣ್ಣ, ಜನಗಳು ಎಲ್ಲಕ್ಕೂ ಮಾತಾಡ್ತಾರೆ, ಯಾವ್ದಕ್ಕೆ ಮಾತಾಡಕ್ಕಿಲ್ಲ, ಒಳ್ಳೇದಕ್ಕೆ ಕೆಟ್ಟದಕ್ಕೆ ಎಲ್ಲಕ್ಕೂ ಮಾತಾಡ್ತಾರೆ. ಅದ್ರ ಬಗ್ಗೆ ಎಲ್ಲ ತಲೆಗೆಡ್ಸ್ಕೊಬಿಡ್ದು ಸುಮ್ಕಿರಣ.
ಅದಕ್ಕೆ ಕಣ್ಮಗ ನಾನು ತಲೆ ಕೆಡ್ಸ್ಕೊಳ್ಳನೆ, ಪೈನಾಗೆ ತಗೊಂಡಿವ್ನಿ ಇನ್ಯಾಕವ, ಇನ್ನೇನು ಯಾರು ಬುಕ್ಸಂಗಿಲ್ಲ ಕಣ್ಮಗ, ಅಂತ ಮನೆ ತಗೊಂಡಿವ್ನಿ.
ಅಯ್ಯೋ ಹೆಂಗೋಣ, ಒಳ್ಳೇದಾಲಿ ಸುಮ್ಕಿರಣ. ಅದ್ನೇರೋಣ ಕೇಳೋದು, ನಮ್ಮವರು ತಮ್ಮರು ಅನ್ನೋದು ಬೊತ್ಕಾಡ್ಬೇಕಣ್ಣ. ಯಾರೇ ಆದ್ರೂ ಬೊತ್ಕಾಡೋರು ನೋಡಕ್ಕೊಂಥರ ಖುಷಿ.
ಇನ್ನೇನವ, ಇನ್ನೇನು ಸಮಾಚಾರ? ನಡಿ ಹೋಗ್ಬಿಟ್ಟು ಬರೋದ.
ಇಲ್ಲಕ್ಕಂತ ಹೋಗೋಣ, ನಾಳೆಗೆ ಬರ್ತೀವಿ. ಇವತ್ತೇನು ಹೋಗ್ಬಿಟ್ಟು ಬಂದಿರೋ?
ಇಲ್ಲ ಇಲ್ಲ, ಇವತ್ತು ತೊಳಿಕತ್ತೀವಿ, ತೊಳಿಕೊಂಡು ನಾಳೆಗೆ ಬರ್ತೀವಿ.
ಮತ್ತೆ ನಾಳೆಗೆ ಅಣ್ಣ, ನನಗೆ ಮೈಸೂರಲ್ಲಿ ಒಂಚೂರು ಕೆಲಸದೇ, ಬರ್ತೀನಿ ಹೋಗೋಣ, ಹಂಗೆ ಬಂದು ನೋಡ್ಕೊ ಬರ್ತೀನಿ ಅಂತೆ.
ಬರ್ಬೇಕು, ಮಿಸ್ ಮಾಡ್ಬಾರ್ದು ಮಾತ್ರ.
ಅಯ್ಯೋ ಯಾಕಣ, ಯಾಕೆ ಮಿಸ್ ಮಾಡೋಣ, ಬರ್ತೀನಿ ಸುಮ್ಕಿರಣ. ನಮ್ಮ ಖುಷಿ ಆಯ್ತು ಅಣ್ಣ, ಹೇಳ್ತೀಯಲ್ಲ ನೀನು, ಹೆಂಗೋ ತಕತಿದಿಲ್ಲ, ನಂಗೆ ಅಷ್ಟೇ ಖುಷಿ ಕಣ.
ಏ ಯಾರ ಕೈಲೂ ಹಾಕಿಲ್ಲ ಕಣ್ಮಗ, ನಮ್ಮ ಊರಲ್ಲಿ ಏನು ನೀವು ಅಣ್ಣ ಹಿಂಗೆ ಅರ್ಕತಾನಲ್ಲ ಅಂತ ಅನ್ಕೊಂಡ್ರು ಸಿಕ್ಕಿಲ್ಲ. ನಮ್ಮ ಊರಲ್ಲಿ ಯಾವನಾರೇ ಬಡ್ಡೆ ಇದ ಅಂತೆ ಮನೆ ತಗೊಬಿಡ್ಲಿ ಕಣ್ಮಗ, ಆಮೇಲೆ ನಾನು ಒಪ್ತೀನಿ. ನಾವು ಯಾವ ಬಡ್ಡೆಗಳಿಗೂ ಹಾಕಿಲ್ಲ ಕಣ್ಮಗ, ಭಾಳ ಚೀಪಾಗಿ ಸಿಕ್ಕತ್ತೆ ಕಣ್ಮಗ ಮನೆ. 1.5 ಕೋಟಿ 2 ಕೋಟಿ ಗೊತ್ತಾ, ಅದು ನಮ್ಗೊಂದು ಕೋಟಿ ಸಿಕ್ಕದೆ.
ಅಣ್ಣ ಇದೇನು ಹಿಂಗಂತೀಯಲ್ಲ, 50 ಲಕ್ಷ ಅಂತಲ್ಲಣ್ಣ?
ಏ ಯಾರ ಮಗ, ಯಾರು ಹೇಳ್ದವರು? ಏಯ್ ನೀನು ಸರಿ ಬಿಡು, ಓ 1 ಕೋಟಿ ಕಣವ, 2 ಕೋಟಿ ಹೇಳಿದವರು, ನಾವು 1 ಕೋಟಿ ಕೊಟ್ಟು ತಗೊಂಡಿದ್ದು. ನಿನ್ಗೆ ಯಾರು ಹೇಳ್ದವರು?
ಅಣ್ಣ ಯಾಕೆ ನನಗೆ ಗೊತ್ತಿಲ್ವಾ? 50 ಲಕ್ಷಕ್ಕೆ ಅನ್ಬಿಟ್ಟು ನಮ್ಮ ಮಡ್ಯಾರ್ಗೆ ಕೇಳಕ್ಕೆ ಅನ್ಬಿಟ್ಟು ಗೋಪಾಲಣ್ಣ ನಮ್ಮ ಮನೆಗೆ ಬಂದಿತ್ತು ಕಣಣ್ಣ. ಅದಲ್ದಾನೆ ಎಸದಾಕ್ನು ಹೇಳ್ತಲ್ಲ, 50 ಲಕ್ಷ ಕೊಟ್ಟು ತಗೊಂಡಿವಿ ಅನ್ಬಿಟ್ಟು, ಇದೇನಣ್ಣ ನಮಗೆ ಸುಳ್ಳು ಹೇಳ್ತೀಯೇ?
ಓ ಹಂಗಂದವ? ಇಲ್ಲ ಕಣವ, ಇಲ್ಲಕ ಸುಮ್ಕಿರು.
ಅದೇ ಕಣ ಸುಳ್ಳು ಹೇಳಿ, ಗೋಪಾಲಣ್ಣ ಬಂದಿತ್ತು ಕಣಣ್ಣ. ಅಯ್ಯ ನಾವು ಈಗ 25 ಲಕ್ಷ ತಂಗೆ 2 ಎಕರೆ ಜಮೀನು ತೆಗೀನಿಲ್ವಾ, ಅವೇನು ತಗೊಳ್ಳಿಲ್ಲ ಅಂದ್ರೆ ನಾವೇ ತಗೊಳ್ಳವ ಮನೆಯ. ಇವ್ರು ಆಲೆಯ ಅಡ್ವಾನ್ಸ್ ಕೊಡ್ತಿದ್ರಲ್ಲ ಅಂದ್ಬಿಟ್ಟು ಸುಮ್ಮನೆ ಅದು. ಈಗ ಮನೆಗೆ ಹಾಕಿದ್ದೆಲ್ಲ ಒಟ್ಕಾಗ್ತೋ ಬಟ್ಕಾಗ್ತೋ ನನಗೆ ಕಣ, ಮನೆಗೆ ಹಾಕಿದ್ದು ಯಾವ್ದು ಬಂದದು? ಈಗ ಬಡ್ಡೆ ಒಂದು ಬಾಡಿಗೆ ಕೊಟ್ಟಿರ್ತಾನೆ, ಎಷ್ಟು ಕೊಟ್ಟರು? ಸುಮ್ಮನೆ ಅದಕ್ಕೆ ನಾವು ನಾನೇ ಬೇಡ ಅಂದೆ, ಇಲ್ಲ ನಾವೇ ತಗೊಳವು. 50 ಲಕ್ಷಕ್ಕೆ ಅನ್ಕೊಂಡು ಅಣ್ಣ ಗೋಪಾಲಣ್ಣ ಬಂದಿತ್ತಿಲ್ವಾ?
ಏ ಗೋಪಾಲಣ್ಣ ನನ್ಗೆ ಕಣ ಪೋಸ್ಟ್ ಬಂದಿದ್ದು ನಮ್ಮ ಮನೆಗೆ, ಇದೇ ಹಿಂಗಂದಿಯ ನೀನು?
ಅಣ್ಣ ಕೇಳು ಬೇಕಾರೆ ಅವ ಅಣ್ಣನೇ. ಮೊದಲು ನಮ್ಮ ಮಟ್ಟಿಗೆ ಬಂದಿದ್ದು ನಮ್ಮ ಮನೆಯವ್ರನ್ನ ಕೇಳಕ್ಕೆ. ನಮ್ಮ ಅಣ್ಣಯವರು ಇಲ್ಲ ಕಣಣ್ಣ, ಈ ಬಾರಿ ನಾವು ಜಮೀನು ತಗೊಬಿಟ್ಟು ಅಂತ ನಮ್ಮ ಮನೆಯವ್ರ ಹಂಗಂದ ಮೇಲೆ ಅವ್ರಿಗೆ ನಮ್ಮ ಮನೆಯವರೇ ಹೇಳಿದ್ದು, ನೋಡೋದು ಜಯಣ್ಣನ ಮಾತಾಡ್ಸಿ ಹೋಗ್ಬಿಟ್ಟು ಜಯಣ್ಣ ತಗೊಂಡ್ರೆ ತಗೋಬೋದು ಕೇಳಿ ಅಂತ ಅಂದಿದ್ದು.
ಏನೋವ ಮಾತ್ರ ಅದೃಷ್ಟ ಮಾಡಿದ ಕಣ್ಮಗ ಅಂತೆ ಮನೆ ನಮ್ಗೆ ಸಿಗಕ್ಕೆ. ಎಷ್ಟು ಚೆನ್ನಾಗದೆ ಅಂದು, ಅಯ್ಯೋ ಯಪ್ಪ, ಈ ಸೂಟಿಂಗ್ ಮನೆ ಇರಕ್ವವ ಹಂಗದೆ. ನೋಡ್ಬಿಟ್ಟು ನಮ್ಮ ದೊಡ್ಡಪ್ಪನ ಕರ್ಕೊಂಡೋಗಿದೆ, ಬಾಯಿ ಮೇಲೆ ಕೈ ಮಡಿಕೊಬಿಡ್ತು.
ಅಯ್ಯೋ ಅಣ್ಣ ಪಾಪ, ಅವ್ರು ಎಲ್ಲಣ್ಣ ಹೋಗಿದಾರ, ಆರ್ಕ್ ಹೋದಾರಲ್ಲ, ಮುರುಗ್ ಬಂದವರಲ್ಲ, ಅವ್ರಿಗೆ ಏನು ಗೊತ್ತದಣ್ಣ ಪಾಪ. ಈಗ ಹಳ್ಳಿ ಮನೆಗಳಲ್ಲಿ ಇದ್ದಿ ಇದ್ದಕ್ಕಿದ್ದಂಗೆ ನೋಡಿದ್ರೆ ಹಂಗೆ ಅನ್ಸೋದು ಅಣ್ಣ.
ಇಲ್ಲ ಕಣ್ಮಗ, ಚಂದಗನಾಗದೆ.
ಚೆನ್ನಾಗಿರ್ಲಿ ಸುಮ್ಕಿರಣ್ಣ, ಚೆನ್ನಾಗಿರ್ಲಿ ಅಂತಾನೆ ಇಲ್ವಣ್ಣ, ನಮಗೂ ಆಸೆ ಹೆಂಗೋ ಚೆನ್ನಾಗಿರ್ಲಿ ಸುಮ್ಕಿರ.
ನೀನು ಬರ್ಬೇಕು ಕಣ್ಮಗ.
ಬರ್ತೀವಿ ಸುಮ್ಕಿರಣ್ಣ, ನಾಳೆಗೆ ಬರ್ತೀವಿ ಸುಮ್.
ಓಹೋ ಪದ್ಮಕ, ಏನವಾ?
ಓಹೋ ಬನ್ನಿ ಬಣ್ಣ ಗೋಪಾಲಣ್ಣ ಬನ್ನಿ.
ಓ ಗೋಪಾಲಣ್ಣ, ಬನ್ನಿ ಬನ್ನಿ ಕೂತ್ಕೊಳ್ಳಿ. ನೋಡವ, ನೀವು ಬಿಟ್ಟಿದ ಮನೆಯ ಜಯಣ್ಣ ತಾಕತ್ತು, ನಿಮಗೆ ಸೇರ್ಬೇಕಾಗಿದ್ದ ಮನೆ. ಏನ್ ಗೋಪಾಲಣ್ಣ ಏನಂತಿದಿ? ನಿನಗಿಂತ ಮುಂಚೆಯಾಗಿ ನಾನು ಪದ್ಮನ್ ಗಂಡನ್ ಕೇಳಕ್ ಹೋಗಿದೆ, ಅವ್ರು ಬೇಡ ಅಂದಿದ್ಕೆಯ ನಿಂತಾಗ ಬಂದಿದ್ದು, ಅವರೇ ಹೇಳಿದ್ದು. ಏ ಇದೇನಣ್ಣ, ನನ್ನ ಬಗ್ಗೆ ಗೊತ್ತಿಲ್ಲ ನಿನಗೆ? ತಗೊಂಡ್ರೆ ನಮ್ಮೂರಲ್ಲಿ ನಾನು ಬಿಟ್ರೆ ಇನ್ಯಾರು ತಗೊಂಡರು? ಅಯ್ಯೋ ಅದಕ್ಕೆ ಜಯಣ್ಣ ಹಂಗಂದಿಯೇ, ಮರಕ್ಕಿಂತ ಮರ ದೊಡ್ಡದು ಅನ್ನಂಗೆ ಒಬ್ರಿಗಿಂತ ಒಬ್ರು ದೊಡ್ಡವ್ರು ಇದ್ದೇ ಇರ್ತಾರೆ. ಏನಂಗೆ ಮಾತಾಡೋದು ನೀನು? ಅಯ್ಯೋ ಏನು ಇಲ್ದೋದ್ ಮಾತಾಡೋದಣ್ಣ, ಇರೋದು ಮಾತಾಡ್ದೆ ನಾನು. ಅದ್ರಲ್ಲಿ ಏನಿದ್ದದು? ಅದ್ರಲ್ಲಿ ಏನಿಲ್ಲ, ನನಗೆ ತಿಳಿದ ಮಟ್ಟಿಗೆ ನಾನು ನಮ್ಮ ಪದ್ಮನ್ ಗಂಡತಕ್ಕೆ ಬಂದಿದ್ದು. ಭಾಳ ವ್ಯವಹಾರಸ್ತಕನ ಮಗ ಜಯಣ್ಣ, ಇವ್ ಗಂಡ ಭಾಳ ವ್ಯವಹಾರಸ್ತ. 25 25 ಲಕ್ಷ ಕೊಟ್ಟು 2 ಎಕರೆ ಜಮೀನು ತೆಗ್ದವನೇ. ನಮ್ಮ ಊರೊಳಗೆ ಯಾರಿಗಾದದು? ಅಯ್ಯೋ ಇದೇನಣ್ಣ ಹಿಂಗಂತ ಇದ್ದಿ, ನಾನು ತೆಗ್ದಿಲ್ವಣ್ಣ ಮನೆಯ? ಮನೆಗೂ ಅಲ್ಕೂ ಭಾಳ ವ್ಯತ್ಯಾಸ ಅಲ್ವಾ?
ಅಲಕಲ್ ಗೋಪಾಲಣ್ಣ, ನಮ್ಗೆ 50 ಲಕ್ಷಕ್ಕೆ ಕೊಡ್ತೀವಿ ಮನೆ ಅನ್ಬಿಟ್ಟು ಇವ್ ಅಣ್ಣ 1 ಕೋಟಿಗಂತೆಲ್ಲ ಕೊಟ್ಟಿರೋದು ಅಲ್ಲ, ಒಂತವು ಎರಡೆರಡು ಥರ ವ್ಯಾಪಾರ ಹೇಳಾರ ನೀವು.
ಅಯ್ಯೋ ಜಯಣ್ಣ, ಇದೇನಪ್ಪ 50 ಲಕ್ಷ ಅಂತ ತಗೊಂಡಿರೋ ನೀನು? ಇದೇನು ಪದ್ಮ ನೋಡ್ರಿ ಹಿಂಗಂತಾಳೆ.
ಅಯ್ಯೋ ಅವ ಅಣ್ಣನೇ ಹೇಳಿದ್ದು ಕಣಣ್ಣ, 1 ಕೋಟಿ ಕೊಟ್ಟು ತಕೊಂಡು ಅಂತಂಗಂತೂ.
ಅಯ್ಯೋ ಅಂತೆ 1 ಕೋಟಿ 50 ಲಕ್ಷ ಕಣವ. ಸುಮ್ಮನೆ ಇರೋದು ಮಾತಾಡ್ಬೇಕು, ಇಲ್ದೋದು ಮಾತಾಡ್ಬಾರ್ದು. 50 ಲಕ್ಷ. ಓಹ್ ಇನ್ನೇನಣ್ಣ ಗೋಪಾಲಣ್ಣ, ಇನ್ನೇನು ಸಮಾಚಾರ? ಅದೇ ಕಣಪ್ಪ, ಇನ್ನೂ 10 ಲಕ್ಷ ದುಡ್ಡು ಕೊಡ್ಬೇಕಲ್ಲ ಮನೆ ಕಡೆದ, ಅದಕ್ಕೆ ಫೋನ್ ಮಾಡಿದ್ರು ಹೆಂಗೆ ಅಂತ. ಹಾಂ ಕೊಡದ ಕೊಡದ ಹೊಸಿಯ ದುಡ್ಡಿಗೆ ಹೇಳಿನಿ, ಯಾರಿಗೋ ಕೊಡ್ತಾರೆ ಕೊಡ್ತೀನಿ ಅಂತ ತಿನ್ಕೋಬೋದವ ಸುಮ್ಕಿರಿ. ಹಂಗಾದ ಜಯಣ್ಣ, ಯಾವಾರ ಅಂದಮೇಲೆ ಕಡ್ಡಿ ತುಂಡಾದಂಗೆ ಇರಬೇಕು. ಓ ಆಯ್ತು ಸುಮ್ಮನಿರಣ, ಏನು ತಿನ್ಕೋಬೇಕಿಲ್ಲ. ತಿನ್ನೋ ಪ್ರಶ್ನೆ ಅಲ್ಲ ಕಣಪ್ಪ. ಈಗ ನಮ್ಮ ಇವ್ರ ಮನೆ ಪದ್ಮೋರ್ ಮನೆ ಈಗ ಈತ ಕೋರ್ಸ್ದಲ್ಲಿ ಅದೇನೋ ಎತ್ಕೊಳ್ಳಿ ಎತ್ಕೊಳ್ಳಿ ವ್ಯಾಪಾರ ಮಾಡಿಸ್ದೆ, 70,000, 1 ರೂಪಾಯಿ ಆಚು ಈಚು ಮಾಡಿಲ್ಲ. ಭಾಳ ವರಸ್ತಕನ ಜಯಣ್ಣ, ಮತ್ತೆ ಭಾಳ ವರಸ್ತಾವ ಇದ. ಈ ನಮ್ಮ ಊರಲ್ಲಿ ನಿಯತ್ತು ಮನ್ಸಂದ್ರೆ ಅವ್ನು ನೋಡು ಮತ್ತೆ. ಇದೆ ಕಣ, ನಾವು ನಿಯತ್ತಾಗಿಲ್ವ ಹಂಗಾರೆ? ಬರೀ ಪದ್ಮನ್ ಗಂಡ ನಿಯತ್ತಾಗಿರೋ ಹಂಗೆ ತಿಳ್ಕೊಬೇಡ ನೀನು. ನಿಯತ್ತಲ್ಲಿ ನಿಯತ್ತು ಅಂತ ಹೇಳ್ತಾ ಇರೋದು ನಾನು. ಹಂಗಾರೆ ನಾವು ನಿಯತ್ತಿಲ್ಲ ಅಂತ ಹೇಳ್ತಾ ಇದೀಯ. ಓ ನಾನು ಹಂಗೆ ಹೇಳದ್ನಪ್ಪ, ಅದಕ್ಕೆ ಸುಮ್ಮನೆ ಇಲ್ದೋದೆಲ್ಲ ಮಾತಾಡಿಯ ನೀನು. ನೀನು ಹೇಳಿದ ಮಾತು ಹಂಗೆ ಬತ್ತದಪ್ಪ, ನೀನು ಹೇಳೋದು ಹಂಗೆ ಅರ್ಥ ಬರ್ತದೆ. ಓ ನೀನೇನೇನು ಅರ್ಥ ಇಸ್ಕೊಬಿಟ್ರೆ ಅದಕ್ಕೆ ನಾನು ಜವಾಬ್ದಾರಿ ಯಾಕಂತ ಮಗ. ತಿಳ್ಕೊಳ್ಳೋ, ನೀನು ಏನು ಬೇಕಾದ್ರೂ ತಿಳ್ಕೊಬೋದು. ಸರಿ ಅಣ್ಣ. ಏನಣ್ಣ? ಅದೇ ಕಣಪ್ಪ, 10 ಲಕ್ಷ ದುಡ್ಡಿಗೆ ಹೆಂಗೆ ಮಾಡೋದೆ ಅಂತ ಯಾರಿಗೋ ಹೇಳಿನಿ ಅಣ್ಣ, ಅವ್ರು ಫೋನ್ ಮಾಡಿ ಹೇಳಿ ನಾಳೆ ಕೊಡ್ತೀವಿ ಅಂತ. ಹಾಂ ಸರಿ ಕಣ್ಮಗ, ಆಯಿತು ಅಷ್ಟು ಮಾಡು ಮತ್ತೆ. ಏನೋ ಅವ್ರು ಯಾರು ಹಂಗೆ ಒಪ್ಪಕ್ಕಿಲ್ಲ. ಈಗ ನೀನು ಇನ್ನು ಉಳ್ಸ್ಕೊಳ್ಳೋದು ಬಿಡೋದು ನಿನ್ ಬಿಟ್ಟು ಕೊಡಕ್ಕಾಯ್ತದ ಬಿಡೋಣ, ಅಷ್ಟನ್ನೇ ಕೊಟ್ಟಿದ್ದಾವಂತೆ. ಇದೇನಣ್ಣ ಹಿಂಗಂತ ಇದೀ ನೀನು? ಇನ್ನೇನು 10 ಲಕ್ಷಕ್ಕೆ ಎದ್ರಕೊಬಿಟ್ಟ ಕೊಡ್ತೀನಿ ಕಂತ ಹೋಗು. ಕೊಡ್ತೀಯೇ ನೀನು, ಕೊಡ್ತಾನೆ ಇರ್ಬೋದು, ಕೊಡ್ತೀಯೇ ಹಂಗಲ್ಲಪ್ಪ. ನಮ್ದ ತಡ ನಮ್ಮ ಜಯಣ್ಣ ಗೊತ್ತಿರೋನು, ಇವತ್ತರ ನಾಳೆ ಕಿಸ್ಕೊಳ್ಳೋದನ್ನಕ್ಕೆ ನಂದಪ್ಪ ಮನೆ ಹೇಳು. ಏನೋ ನಮ್ಮೂರು ಮಕ್ಕಳು ಬದುಕಲಿ ಬಾಳಿ ಅನ್ಬಿಟ್ಟು ಕೂಡಿಸ್ತೀವಿ, ಆ ಉಳಿಸ್ಕೊಳ್ಳೋ ಬಿಡೋದು ನಿಮ್ಮಲ್ಲಿ ಬಿಟ್ಟಿದ್ದು. ಏನಿಲ್ಲ, ಬೆಳಿಗ್ಗೆ ಕೊಡ್ತೀನಿ ಅಂತ ಹೇಳ್ತಾ ಇಲ್ವಾ? ಸರಿ ಬಿಡಪ್ಪ, ಇನ್ಯಾಕೆ ದೂಸರ ಮಾತು.
ಇದು ಅದೇನೋ ಮರ್ತ್ಬಿಟ್ಟೆ. ಏನು ಎಸದ ಎಲ್ಲಿ ಹೋಗಿದ್ವಿ? ಎಸದಕ್ಕೆ ಇಲ್ಲಿ ಪತ್ತೆನೇ ಇಲ್ಲ. ಇತ್ಲು ಗಿತ್ಲಲ್ಲಿ ಎಲ್ಲೋ ಪಾತ್ಕಿದ್ರೆ ಬೆಳಗ್ತಿರ್ಬೇಕು ಅಣ್ಣ. ಇನ್ನೇನಪ್ಪ, ನಿನ್ ಗಂಡು ಮಕ್ಳು ಏನು ಮಾಡ್ಕೊಂಡಿದ್ದಾರೆ? ಮಾಮೂಲಿ ಕೆಲ್ಸಕ್ಕೆ ಹೋಗ್ತಾರಣ್ಣ, ಆಫೀಸ್ ಕೆಲ್ಸಕ್ಕೆ. ಹೆಂಗೋ ಮಾಡ್ಕೊಂಡು ಹೋಗ್ಲಿಯಪ್ಪ, ತಲೆಗೆಡ್ಸ್ಕೊಬೇಡ, ಸುಮ್ಕಿರು. ಏನ್ ತಲೆಗೆಡ್ಸ್ಕೊಳ್ಳೋಂಥದ್ದು ಏನಿಲ್ಲ ಅಣ್ಣ. ಏನು ಕಮ್ಮಿ ಆಗಿದೆ ನಮಗೆ? ಭಗವಂತ ಯಾವ್ದ್ರಲ್ಲೂ ಮೋಸ ಮಾಡಲಿಲ್ಲ ಅಣ್ಣ. ಹೆಂಗೋ ಸದ್ಯಕ್ಕೆ ಎಲ್ಲದ್ರಲ್ಲೂ ಇಲ್ಲಿ ಗಂಟ್ಲು ಒಳ್ಳೇದು ಮಾಡ್ಕೊಂಡು ಬಂದವನೆ, ಮುಂದಕ್ಕೂ ಹಂಗೆ ಇರಬೇಕು ಅಷ್ಟೇ. ಏ, ಎಲ್ಲ ಒಳ್ಳೇದಾಯ್ತು, ಸುಮ್ಕಿರೋ. ಆಯಿತು ಕಣವ, ಬರ್ತೀನಿ ಕಣಪ್ಪ. ಜಯಣ್ಣ, ಇರೋಣ, ಇರು, ಟೀಗಿ ಕುಡ್ಕೊಂಡು ಹೋಗುವೆ. ಇಲ್ಲ ಇಲ್ಲ ಇಲ್ಲ, ಬರ್ತೀನಿ ನಾನು. ಅವ್ರು ಫೋನ್ ಮಾಡಿ ತಿಳಿಸ್ಬೇಕು, ಯಾಕೂ ಫೋನ್ ಮಾಡಿ ತಿಳಿಸಿ ಅಂತಂದವ್ರೆ. ನಾನು ಫೋನ್ ಮಾಡಿಬಿಟ್ಟು ತಿಳಿಸ್ಬಿಟ್ಟು ಇನ್ನೊಂದು ದಿವ್ಸ ಬರ್ತೀನಿ. ಅಯ್ಯೋ, ತಿನ್ನೋಣ ಮನೆ ಯಾವತ್ತಿದ್ರು ಉಣ್ಬೋದು, ಸುಮ್ಕಿರೋ. ಒಂದು ಒಳ್ಳೆ ವ್ಯವಹಾರ ಇರಬೇಕು, ಒಳ್ಳೆ ನಿಯತ್ತು ಮಾತಿರ್ಬೇಕು ಅಷ್ಟೇ ನಮಗೆ, ಇನ್ನೇನು ಬೇಡ. ಏನೋ ನಮ್ಮ ಮೂರು ಜನ ಬದುಕಲಿ ಅನ್ಬಿಟ್ಟಲ್ವಪ್ಪ ನಾನು ಮನೆಗೇನೆ ಕೊಡ್ಸಿರೋದು. ಸರಿ ಅಣ್ಣ, ಆಯಿತು. ಸರಿ, ನಾಳೆಗೆ ಎಷ್ಟೊತ್ತಾದ್ರೂ ಮಿಸ್ ಮಾಡೋಕ್ಕಿಲ್ಲ, ಕೊಡ್ತೀನಿ, ಸರಿಯಾ? ಹಾಂ, ಸರಿ ಕಣ್ಮಗ. ಏಣ, ಮಿಸ್ ಮಾಡ್ಬೇಡಪ್ಪ. ನೋಡು, ಹೋಗಬರೋ ಜಾಗ ತೂ ಅಂತ ಅನ್ಸ್ಬೇಡ ನನಗೆ, ಸರಿಯಾ? ಏ, ನಾಳೆ ಎಷ್ಟೊತ್ತಾದ್ರೂ ಮಿಸ್ ಆಗಿಲ್ಲ ಬಿಡೋಣ, ತಲುಪಿಸ್ಬೇಕಾದ ಟೈಮ್ ತಲುಪಿಸ್ತೀವಿ, ಇನ್ನೇನು. ಹಾಂ, ಸರಿಯಪ್ಪ, ಅಷ್ಟು ಮಾಡು, ಸರಿಯಾ? ಹಾಂ, ಸರಿ ಆಯಿತು, ಊಟನಾದ್ರು ಮಾಡು. ಊಟನೂ ಬೇಡ, ಏನು ಬೇಡ ಕತೆಯಪ್ಪ, ಬರ್ತೀನಿ. ಹಾಂ, ಸರಿ ಅಣ್ಣ, ಆಯಿತು, ಹೋಗ್ಬಿಟ್ಟು ಬಾ.
ಅಲ್ಲ ಕಣಣ್ಣ, ನೀನು ಜಯಣ್ಣ ಸುಮಾರಾಗಿದ್ದಿಕ್ಕತ್ತ ಹಾಕು, ನನಗೆ ಸುಳ್ಳು ಹೇಳ್ತೀಯಲ್ಲಣ್ಣ ನೀನು.
ಏ, ಏನು ಸುಳ್ಳು ಹೇಳ್ದವ?
ಅಲ್ಲ ಕಣಣ್ಣ, 50 ಲಕ್ಷ ರೂಪಾಯಿ ಮನೆ ತಗೊಬಿಟ್ಟು 1 ಕೋಟಿ ಅಂತೀಯಲ್ಲಣ್ಣ, ನನಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದಿಲ್ಲ ಅಕ್ಕ.
ಹೇ, ಇಲ್ಲ ಕಣವ, ನಾನು 50 ಲಕ್ಷ ಅಂತ ಅಂದಿದ್ದು, ನಿನಗೆಲ್ಲ ಕೇಳಿಸಿರ್ಬೇಕು.
ಅಣ್ಣ ಕೂತ್ಕೋ. 1 ಕೋಟಿ, 1 ಕೋಟಿ ಏನು, 1.5 ಕೋಟಿ ಮನೆ ಹೇಳಿದ್ರು, ನಾನು 1 ಕೋಟಿ ತಗೊಂಡೆ ಅಂತ ನಂದಿದ್ದು.
ಏ, ನಾನು ಹಂಗನ್ನ 1 ಕೋಟಿಗೆ ವ್ಯಾಪಾರ ಹೇಳಿದ್ರು, ನಾವು 50 ಲಕ್ಷ ತಗೊಂಡೆ ಅಂತ ಕಣ ಅಂದಿದ್ದು.
ಸರಿ ಬಿಡೋಣ, ಆಯಿತು. ಎಷ್ಟು ತಕ ಬಂದ್ರೆ ನನ್ನ ಬಂದಿತ್ತು ಅಂತ.
ಸರಿ ಸರಿ, ಆಯಿತು, ಬಾ, ಮೈಸೂರಿಗೆ ಹೋಗದ.
ನಾಳೆಗೆ ಬರ್ತೀನಿ ಹೋಗೋಣ. ನಾಳೆಗೆ ಒಂದು 10 ಗಂಟೆಗೆ ಬರ್ತೀನಿ.
ಸರಿ ಕಣವ, ಆಯಿತು, ಬಾ ಮತ್ತೆ.
ಸರಿ ಅಣ್ಣ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.